ಅಂಬೇಡ್ಕರ್ ಕುರಿತಂತೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿದ ಹೇಳಿಕೆ ವಿರೋಧಿಸಿ ಸಂವಿಧಾನ ಸಂರಕ್ಷಣಾ ಸಮಿತಿ ಕರೆ ಕೊಟ್ಟಿರುವ ವಿಜಯನಗರ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹೊಸಪೇಟೆ ನಗರದಲ್ಲಿ ಬಂದ್ಗೆ ಬಹುತೇಕ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಹೊಸಪೇಟೆಯಲ್ಲಿ ಪೆಟ್ರೋಲ್ ಬಂಕ್ಗಳು ಒಂದೊಂದಾಗಿ ಮುಚ್ಚುತ್ತಾ ಇದ್ದು, ಪ್ರಮುಖ ಮಾರುಕಟ್ಟೆಗಳೆಲ್ಲ ಮುಚ್ಚಿವೆ. ಸದಾ ಜನರಿಂದ ತುಂಬ್ತಾ ಇರ್ತಾ ಇದ್ದ ಬಸ್ ನಿಲ್ದಾಣ, ಮೇನ್ ಬಜಾರ್, ಗಾಂಧಿ ಚೌಕ್ನಲ್ಲಿ ರಸ್ತೆಗಳು ಬಿಕೋ ಎನ್ತಾ ಇದೆ. ಮಾಲ್ಗಳು ಬೆಳಿಗ್ಗೆ 10:30 ಆಗಿದ್ರೂ ಕೂಡ ತೆರೆದಿಲ್ಲ. ಈ ಮೂಲಕ ಅವುಗಳು ಕೂಡ ಬಂದ್ಗೆ ಬೆಂಬಲ ಸೂಚಿಸಿದ್ದು ಕಾಣಿಸಿದೆ. ಇನ್ನು ಸಂವಿಧಾನ ಸಂರಕ್ಷಣಾ ಸಮಿತಿಯಿಂದ ಹೊಸಪೇಟೆ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಸಂಚರಿಸಿ ಅಂಬೇಡ್ಕರ್ ಸರ್ಕಲ್ ಬಳಿ ಸಮಾವೇಶಗೊಂಡಿದೆ.
ಆ ಮನಸ್ಸಿಂದ ಈ ಮನಸ್ಸಿಗೆ, ಆ ಮನಸ್ಸಿಂದ ಈ ಮನಸ್ಸಿಗೆ ಸೇತುವೆ ಕಟ್ಟುತ್ತೇವ, ನಾವು ಸೇತುವೆ ಕಟ್ಟುತ್ತೇವ. ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ
ಆ ಮನಸ್ಸಿಂದ ಹಿಂದೂ, ಮುಸಲ್ಮಾನ, ಕ್ರಿಸ್ತ, ಇಸಾಯಿ ಎಲ್ಲರ ಮನಸ್ಸಿನ ಬಹುತ್ವದ ಭಾರತವನ್ನ ಕಟ್ತೀವಿ. ಇದು ಬಾಬಾ ಸಾಹೇಬರ ಭಾರತ, ಬಹುತ್ವದ ಭಾರತ. ಜೋರಾಗಿ ಹೇಳಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ವಿಜಯನಗರ ಜಿಲ್ಲೆನೇ ಬಂದ್ ಮಾಡಿದ್ದೀವಿ. ಈ ದಿನ ಅದು ಯಶಸ್ವಿಯಾಗಿದೆ ಅಂತ ನಮಗೆ ಸಂದೇಶ ಬಂದಿದೆ, ಮಾಹಿತಿ ಬಂದಿದೆ. ಈ ಮೂಲಕ ಮೊನ್ನೆ ಒಂದು ಸಂದೇಶ ಓದಿದ್ದೆ, ನೋಡಿದೆ, ಅದು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಎಲ್ಲೆಲ್ಲಿಯೂ ಅಂಬೇಡ್ಕರ್ ಹೆಸರು ಕೇಳಿ ಬರ್ತಿದೆ. ಸಂವಿಧಾನ ಶಕ್ತಿ ಏನಂತ ಈಗ ಪ್ರತಿಯೊಬ್ಬರಿಗೆ ಅರಿವಾಗಿದೆ. ಮೊದಲು ಅಷ್ಟಿರ್ಲಿಲ್ಲ, ಈಗ ಎಲ್ಲೆಲ್ಲಿಯೂ ಅಂಬೇಡ್ಕರ್ ಹೆಸರು ಕೇಳಿ ಬರ್ತಿದೆ. ಸಂವಿಧಾನ ಶಕ್ತಿ ಏನಂತ ಈಗ ಪ್ರತಿಯೊಬ್ಬರಿಗೆ ಅರಿವಾಗಿದೆ. ಮತ್ತೆ ಅದೊಂದೇ ಶೋಷಣೆಗೆ ಒಳಗಾದವರ ಪಾಲಿಗೆ ರಕ್ಷಾ ಕವಚವಾಗಿದೆ. ಈಗ ಅರ್ಥವಾಗಿದೆ, ನಿಮ್ಮ ಅಹಂಕಾರ ಮುರಿಯಲು ಅಂಬೇಡ್ಕರ್ ಒಂದು ಹೆಸರೇ ಸಾಕು. ಹೀಗಾಗಿ ಬೇರೆ ಹರಿತವಾದ ಅಸ್ತ್ರವೇ ಬೇಕಾಗಿಲ್ಲ. ನಾವು ಕೂಗಿ ಕೂಗಿ ಹೇಳೋಣ, ಹೇಳಿ, ಅಂಬೇಡ್ಕರ್, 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 ಅಂಬೇಡ್ಕರ್.
100 ಬಾರಿ, 1000 ಬಾರಿ, ಲಕ್ಷ ಬಾರಿ, ಕೋಟಿ ಬಾರಿ ಹೇಳ್ತೀವಿ. ಅದೇನು ಮಾಡ್ತೀವಿ ಮಾಡ್ಕ್ಯ. ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್. ಬಂಧುಗಳು, ಈಗಾಗಲೇ ನಮ್ಮ ಅನೇಕರು ಹೇಳಿದ್ದಾರೆ, ಸಂವಿಧಾನಕ್ಕೆ ಮೊದಲು ನಾವು ಹೆಂಗಿದ್ದೀವಿ, ಸಂವಿಧಾನ ನಂತರ ಹೇಗಾಗಿದ್ವು ಅಂತ. ಒಂದು ವೇಳೆ ಸಂವಿಧಾನ ಇಲ್ಲದ್ರೆ, ಸಂವಿಧಾನ ಏನಾದ್ರು ನಮ್ಮ ಅಂಬೇಡ್ಕರ್ ಅವ್ರು ಕೊಡ್ಲಿದ್ರೆ, ಜಾರಿ ಆಗದೇ ಇದ್ರೆ ನಮ್ಮನ್ನೆಲ್ಲ ಗುಲಾಮ್ಗಿರಿಗೆ ಇದು ಮಾಡ್ತಾ ಇದ್ರು. ಈ ನಿಟ್ಟಿನಲ್ಲಿ ಆ ಸಂವಿಧಾನದ ಮೂಲಕ ನಾವು ಅನೇಕ ಸ್ಥಾನಮಾನ ಪಡ್ಕೊಂಡಿದ್ವಿ. ಅವ್ರಿಗೆ ಗೌರವ ಕೊಡೋಣ.
ದಯವಿಟ್ಟು ಈ ಬಂದ್ನಲ್ಲಿ ಎಲ್ಲ ನಾಗರಿಕರು ಪಾಲ್ಗೊಂಡು ಬಂದನ್ನು ಯಶಸ್ವಿಗೊಳಿಸಬೇಕು ಮತ್ತು ಈ ಬಂದ್ಗೆ ಎಲ್ಲ ವರ್ತಕರು ಸಹಕರಿಸಬೇಕು ಅಂತೇಳಿ ವಿಜಯನಗರ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿಯು ತಮ್ಮಲ್ಲಿ ಮನವಿಯನ್ನ ಮಾಡ್ತದೆ. ಹೊಸಪೇಟೆ ಸಂಪೂರ್ಣ ಬಂದ್ 9ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಸಂಪೂರ್ಣ ಬಂದ್ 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 ಹೊಸಪೇಟೆ ಬಂದ್.